ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಈ ದಿನ ಎರಡು ಸಾವಿರದ ಇಪ್ಪತ್ತೈದು ನವೆಂಬರ್ ತಿಂಗಳಲ್ಲಿ ಕುಂಭರಾಶಿಯವರ ಫಲಗಳು ಹೇಗಿರಲಿದೆ ಎಂಬುದನ್ನು ತಿಳಿದುಕೊಳ್ಳೋಣ. ಈ ಸಂಚಿಕೆಯಲ್ಲಿ ಮುಖ್ಯವಾಗಿ ಕುಂಭರಾಶಿಯವರ ಉದ್ಯೋಗ, ವ್ಯಾಪಾರ, ವಿದ್ಯೆ, ಕುಟುಂಬ, ಆರೋಗ್ಯ ಮತ್ತು ಆರ್ಥಿಕ ವಿಚಾರಗಳನ್ನು ತಿಳಿದುಕೊಳ್ಳಬಹುದು. ಕುಂಭರಾಶಿಯವರ ಫಲಗಳನ್ನು ಸಂಪೂರ್ಣವಾಗಿ ತಿಳಿಯಲು ಈ ಕೂಡಲೇ ವಿಡಿಯೋವನ್ನು ಲೈಕ್ ಮಾಡಿ. ಹಾಗೆ ಇದುವರೆಗೂ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೇ ಇದ್ದಲ್ಲಿ ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Jyothishya ಶಾಸ್ತ್ರದ ಪ್ರಕಾರ ದ್ವಾದಶ ರಾಶಿಗಳಲ್ಲಿ ಹನ್ನೊಂದನೇ ರಾಶಿಯಾದಂತಹ ಕುಂಭರಾಶಿಯ ಮಿತ್ರರೇ, ಧನಿಷ್ಠ ನಕ್ಷತ್ರದ ಮೂರು ನಾಲ್ಕನೇ ಪಾದಗಳು, ಶತಭಿಷ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕನೇ ಪಾದಗಳು ಮತ್ತು ಪೂರ್ವಭಾದ್ರ ನಕ್ಷತ್ರದ ಒಂದು ಎರಡು ಮೂರನೇ ಪಾದಗಳಲ್ಲಿ ಜನ್ಮಿಸಿದಂತಹ ನಿಮ್ಮನ್ನು ಕುಂಭರಾಶಿಯವರೆಂದು ಪರಿಗಣಿಸಲಾಗ್ತದೆ. ಈಗ ತಿಳಿಸುವಂತಹ ಈ ಫಲಗಳು ಈ ಒಂಬತ್ತು ನಕ್ಷತ್ರ ಪಾದಗಳಿಗೆ ಅನ್ವಯಿಸುತ್ತವೆ. ಮುಖ್ಯವಾಗಿ ಗುರುಗಳೇ, ಪ್ರತಿ ತಿಂಗಳ ರೀತಿಯಲ್ಲದೆ ಈ ತಿಂಗಳಲ್ಲಿ ಮುಖ್ಯವಾದಂತಹ ಬದಲಾವಣೆ ಯಾವುದಾದರೂ ಇದೆಯಾ ಅಂದರೆ ಅದು ನಿಮ್ಮ ರಾಶ್ಯಾಧಿಪತಿಯಾದಂತಹ ಶನಿಯು ವಕ್ರೀಕರಣ ಬಿಟ್ಟು ಫಾರ್ವರ್ಡ್ ಮೋಷನ್ನಲ್ಲಿ ಮುಂದೆ ಸಾಗಲಿದ್ದಾರೆ. ಅದೇ ರೀತಿ ದ್ವಿತೀಯ ಲಾಭಾಧಿಪತಿಯಾದಂತಹ ಗುರುಗ್ರಹವು ಸಹ ಕರ್ಕಾಟಕ ರಾಶಿಯಲ್ಲಿ ಬಲವಾದ ಸ್ಥಾನದಲ್ಲಿರ್ತಾರೆ. ಆದರೆ ನವೆಂಬರ್ ಹನ್ನೆರಡರಿಂದ ವಕ್ರೀಕರಿಸಲಿದ್ದಾರೆ. ಹಾಗೆ ಪರಮಯೋಗಕಾರಕನಾದಂತಹ ಶುಕ್ರನು ಕುಂಭರಾಶಿ ಮತ್ತು ಕುಂಭಲಗ್ನದವರಿಗೆ ಯೋಗಕಾರಕನಾದಂತಹ ಶುಕ್ರನು ಈ ಶುಕ್ರನು ನವೆಂಬರ್ ಎರಡರಿಂದ ತನ್ನ ಸ್ವಕ್ಷೇತ್ರ ಮೂಲ ತ್ರಿಕೋನವಾದಂತಹ ತುಲಾ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾರೆ. ಸೊ ಹಾಗೆ ಉಳಿದ ಗ್ರಹಗಳ ಸ್ಥಿತಿಯನ್ನು ಆಧರಿಸಿ ಮುಖ್ಯವಾಗಿ ಈ ನವೆಂಬರ್ ತಿಂಗಳು ಕುಂಭರಾಶಿಯವರಿಗೆ ಅದೃಷ್ಟದ ಯೋಗ ಅಂತ ಹೇಳಬಹುದು. ಮೊದಲಿಗೆ ಕುಂಭರಾಶಿಯವರ ವಿದ್ಯಾರ್ಥಿಗಳ ವಿಚಾರವನ್ನು ಗಮನಿಸೋದಾದರೆ ಐದನೇ ಸ್ಥಾನವನ್ನು ನೋಡಬೇಕಾಗ್ತದೆ. ಮುಖ್ಯವಾಗಿ ನವೆಂಬರ್ನಲ್ಲಿ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಅನುಕೂಲಗಳಿವೆ. ಕೆಲವರು ತಮ್ಮ ಕೋರ್ಸ್ಗಳನ್ನು ಬದಲಾಯಿಸ್ತಕ್ಕಂತಹ, ಅವರು ಅಪೇಕ್ಷೆ ಪಟ್ಟಂತಹ ವಿಷಯಗಳಲ್ಲಿ ಅಧ್ಯಯನ ಮಾಡ್ತಕ್ಕಂತಹ ಮತ್ತು ವಿದ್ಯಾಸ್ಥಳದಲ್ಲಿ ಒಳ್ಳೆಯ ಸ್ನೇಹಿತರ ಸಂಘದಿಂದ ವಿದ್ಯೆಯಲ್ಲಿ ಬಹಳಷ್ಟು ಅನುಕೂಲಗಳನ್ನು ಕಾಣ್ತಾರೆ.
ಇನ್ನು ಕುಂಭರಾಶಿಯವರ ಉದ್ಯೋಗ ಕ್ಷೇತ್ರವನ್ನು ಗಮನಿಸೋದಾದರೆ, ಗುರುವು ದ್ವಿತೀಯಾಧಿಪತಿಯ ಆಗಿ ಆರನೇ ಸ್ಥಾನದಲ್ಲಿದ್ದಾರೆ. ಗುರುವು ನಿಮ್ಮ ಕುಂಭರಾಶಿಯಿಂದ ಆರನೇ ಸ್ಥಾನದಲ್ಲಿರ್ತಾರೆ. ಅದ್ಭುತವಾದಂತಹ ಫಲಗಳನ್ನು ನೀಡ್ತಾರೆ. ಉದ್ಯೋಗ ಸ್ಥಳದಲ್ಲಿದ್ದಂತಹ ಯಾವುದಾದರೂ ಸಮಸ್ಯೆಗಳು ಸಹ ಈ ಸಮಯದಲ್ಲಿ ಪರಿಷ್ಕೃತಗೊಳ್ಳುತ್ತವೆ. ಕೆಲವರು ಯಾವುದಾದರೂ ಕಾರಣಗಳಿಂದ ಅಂದರೆ ಉದ್ಯೋಗದಿಂದ ದೂರವಾಗಿರ್ತಾರೆ, ಅಂದರೆ ಈ ಸಸ್ಪೆನ್ಷನ್ನಲ್ಲಿರ್ತಕ್ಕಂಥವರು ಸಹ ಮರಳಿ ಉದ್ಯೋಗಕ್ಕೆ ಜಾಯಿನ್ ಆಗ್ತಕ್ಕಂತಹ ಅವಕಾಶಗಳಿವೆ. ಕೆಲವರಿಗೆ ಪ್ರಮೋಷನ್ ಕಾಣಿಸಬಹುದು, ಇನ್ನು ಕೆಲವರಿಗೆ ತಮ್ಮ ಪದವಿ ಲಾಭ ಸಹ ದೊರೆಯಬಹುದು, ಸಂಪಾದನೆ ಸಹ ಹೆಚ್ಚಾಗ್ತಕ್ಕಂತಹ ಅವಕಾಶಗಳಿವೆ. ಏನೇ ಆದರೂ ಸಹ ನಿಮ್ಮ ಶ್ರಮಕ್ಕೆ ತಕ್ಕ ಫಲಗಳನ್ನು ಈ ನವೆಂಬರ್ ತಿಂಗಳಲ್ಲಿ ಕಾಣಲಿದ್ದೀರಿ. ಉದ್ಯೋಗ ಸ್ಥಳದಲ್ಲಿ ಒಳ್ಳೆಯ ಗೌರವ ಮತ್ತು ಪ್ರಶಂಸೆಗಳನ್ನು ಪಡಿತಕ್ಕಂತಹ ಸಾಧ್ಯತೆಗಳು ಇವೆ. ಗುರುಗ್ರಹವು ನ್ಯಾಯಕ್ಕೆ ಪ್ರತೀಕ. ಸೊ ನ್ಯಾಯದೇವನಾದಂತಹ ಗುರುವಿನ ಬಲದಿಂದ ಕೋರ್ಟ್ ಕೇಸ್ಗಳಲ್ಲಾಗಲಿ, ಲೀಗಲ್ ಮ್ಯಾಟರ್ಗಳಲ್ಲಿ ಯಾವುದಾದ್ರೂ ಇದ್ದಲ್ಲಿ ಅವು ನಿಮ್ಮ ಕಡೆ ಇರುತ್ತವೆ, ನಿಮ್ಮ ಕಡೆಗೆ ಪಾಸಿಟಿವ್ ಫಲಗಳು ಇರುತ್ತವೆ ಅಂತ ಹೇಳ್ಬಹುದು. ಹಾಗೆ ದಾಂಪತ್ಯ ಜೀವನ, ಕುಟುಂಬ ವಿಚಾರವನ್ನು ಗಮನಿಸೋದಾದರೆ, ಮುಖ್ಯವಾಗಿ ನವೆಂಬರ್ ಒಂದರಿಂದ ಹದಿನೆಂಟರ ಮಧ್ಯದಲ್ಲಿ ನಿಮ್ಮ ಬಾಳ ಸಂಗಾತಿಗೆ ಸ್ವಲ್ಪ ಮಟ್ಟಿನ, ಅಂದರೆ ನಿಮ್ಮ ಪತಿ ಅಥವಾ ಪತ್ನಿ ಈ ವಿಚಾರಗಳಲ್ಲಿ ಸ್ವಲ್ಪ ಮಟ್ಟಿನ ಆರೋಗ್ಯ ಸಮಸ್ಯೆಗಳು ಕಾಣಬಹುದು. ಈ ಸಮಯದಲ್ಲಿ ಸಪ್ತಮಾಧಿಪತಿಯಾದಂತಹ ರವಿ ಸ್ವಲ್ಪ ಬಲವ ಬಲಹೀನವಾಗಿರ್ತಾರೆ. ಸೊ ಹಾಗಾಗಿ ಹೊಟ್ಟೆ ನೋವು, ಬೆನ್ನು ನೋವು ಇಂತಹ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಣಬಹುದು. ಹಿರಿಯರೊಂದಿಗೆ ಗಟ್ಟಿಯಾಗಿ ಮಾತನಾಡ್ತಕ್ಕಂತಹ ಸಾಧ್ಯತೆಗಳಿವೆ. ಈ ಸಮಯ ತಾಳ್ಮೆ ಬಹಳ ಮುಖ್ಯವಾದದ್ದು. ನೋಡಿ, ಮುಖ್ಯವಾಗಿ ಸಂಬಂಧಗಳು ಚೆನ್ನಾಗಿರಬೇಕಾದ್ರೆ ಪ್ರೀತಿ, ಗೌರವ, ನಂಬಿಕೆ ಇವುಗಳು ಬಹಳ ಪ ಮುಖ್ಯವಾದಂತಹ ಪಾತ್ರ ವಹಿಸುತ್ತೆ. ಸೊ ಇದನ್ನು ಫಾಲೋ ಆದರೆ ಸಾಕು, ನಿಮ್ಮ ಕುಟುಂಬ, ನಿಮ್ಮ ದಾಂಪತ್ಯ ಜೀವನ ಬಹಳ ಆತ್ಮೀಯದಿಂದ ನಡೆದುಕೊಳ್ಳುತ್ತೆ. ಹಿರಿಯರು ಯಾರಾದರೂ ಅನಾರೋಗ್ಯದಿದ್ದಲ್ಲಿ, ಅಂದರೆ ಈ ಫಿಫ್ಟಿ ಪ್ಲಸ್ ಯಾರಾದರೆ ಅನಾರೋಗ್ಯದಲ್ಲಿರ್ತಾರೆ ಇದುವರೆಗೂ, ಇವರು ನವೆಂಬರ್ ಹದಿನೆಂಟರ ನಂತರ ಆರೋಗ್ಯದಲ್ಲಿ ಬಹಳಷ್ಟು ಸುಧಾರಣೆ ಆಗ್ತದೆ. ಹಾಗೆ ಆರೋಗ್ಯದಲ್ಲಿ ಬಹಳಷ್ಟು ಚೇತರಿಕೆಯನ್ನು ಸಹ ಕಾಣಬಹುದು. ಮತ್ತು ಕೆಲವೊಂದು ಮಾನಸಿಕ ಒತ್ತಡಗಳಿಂದ ಹೊರ ಬರ್ತಕ್ಕಂತಹ, ಅಂದರೆ ಸ್ಟ್ರೆಸ್ ಫ್ರೀ ಅಂತ ಹೇಳ್ಬಹುದು. ನಿಮ್ಮ ಮನಸ್ಸಿಗೆ ಸ್ಟ್ರೆಸ್ ಫ್ರೀ ಅನ್ನೋದು ಅನಿಸುತ್ತದೆ. ಇನ್ನು ಕುಂಭರಾಶಿಯವರ ವ್ಯಾಪಾರ, ಬಿಸ್ನೆಸ್ ಹೇಗಿದೆ ಅಂದರೆ, ಈ ಕುಜ ಮತ್ತು ಬುಧ ಈ ಎರಡೂ ಗ್ರಹಗಳ ಸಂಯೋಗ, ಅಂದರೆ ಎರಡೂ ಗ್ರಹಗಳ ಜೊತೆಯಲ್ಲಿರೋದ್ರಿಂದ ವ್ಯಾಪಾರಸ್ಥರಿಗೆ ಲಾಭದಾಯಕವಾಗಿದೆ ಅಂತ ಹೇಳಬಹುದು. ನವೆಂಬರ್ ತಿಂಗಳು ವೃತ್ತಿ ಅಂದರೆ ನೀವು ಮಾಡ್ತಕ್ಕಂತಹ ವ್ಯಾಪಾರ ವೃತ್ತಿ ಪಾಸಿಟಿವ್ ಆಗಿ ಇರ್ತದೆ. ಡೆಫಿನೆಟ್ ಆಗಿ ವ್ಯಾಪಾರದಲ್ಲಿ ಹೆಚ್ಚಿನ ಲಾಭಾಂಶವಿರ್ತದೆ. ಪರ್ಟಿಕ್ಯುಲರ್ಲಿ ಈ ಎರಡನೇ ವಾರ ನವೆಂಬರ್ ಸೆಕೆಂಡ್ ವೀಕ್ ಅದ್ಭುತವಾದಂತಹ ಸಮಯ ಅಂತ ಹೇಳ್ಬಹುದು. ನಿಮ್ಮ ಹಳೆಯ ಕಸ್ಟಮರ್ಸ್ಗಳು ಮತ್ತೆ ನಿಮ್ಮೊಂದಿಗೆ ವ್ಯವಹರಿಸಲು ಮರಳಿ ಬರ್ತಕ್ಕಂತಹ ಅವಕಾಶಗಳಿರ್ತವೆ. ಹೊಸದಾದ ಯಾವುದಾದರೂ ಒಪ್ಪಂದಗಳು ಅಂದರೆ ಅಗ್ರಿಮೆಂಟ್ಸ್ ಆಗ್ತಕ್ಕಂತಹ ಸಾಧ್ಯತೆಗಳಿವೆ. ನವೆಂಬರ್ ಒಂಬತ್ತರ ನಂತರ ವ್ಯಾಪಾರ ಕ್ಷೇತ್ರದಲ್ಲಿ ಅದ್ಭುತವಾದಂತಹ ಬದಲಾವಣೆಗಳು ಕಾಣ್ತಕ್ಕಂತಹ ಅವಕಾಶಗಳಿದೆ ಅಂತ ಹೇಳ್ಬೋದು. ಕುಂಭರಾಶಿಯವರ ಆರೋಗ್ಯ ವಿಚಾರದಲ್ಲಿ ಚಂದ್ರ ಮತ್ತು ರಾಹುವಿನ ಸಂಯೋಗದಿಂದ ನವೆಂಬರ್ ಒಂದರಿಂದ ಹದಿನೆಂಟರವರೆಗೆ ಸ್ವಲ್ಪ ಮಾನಸಿಕ ಸಮಸ್ಯೆಗಳನ್ನು ಎದುರಿಸ್ತಕ್ಕಂತಹ ಅವಕಾಶಗಳಿರ್ತವೆ. ಜನರಲಿ ಹೆಲ್ತ್ ಚೆನ್ನಾಗಿದ್ದರೂ ಸಹ ನೋಡಿ ಸ್ವಲ್ಪ ತಾಳ್ಮೆಯಿಂದ ಇರ್ತಕ್ಕಂತಹದ್ದು ಮುಖ್ಯ. ನವೆಂಬರ್ ಹತ್ತೊಂಬತ್ತರಿಂದ ಮೂವತ್ತರವರೆಗಿನ ಮಧ್ಯದಲ್ಲಿ ಆರೋಗ್ಯ ಸರಿಯಾಗಿರ್ತದೆ, ಯಾವುದೇ ಸಮಸ್ಯೆ ಇರೋದಿಲ್ಲ, ಉಲ್ಲಾಸ ಮತ್ತು ಉತ್ಸಾಹದಿಂದ ಕೂಡಿರ್ತೀರಿ ಅಂತ ಹೇಳ್ಬಹುದು. ಇನ್ನು ನವೆಂಬರ್ ತಿಂಗಳಲ್ಲಿ ಆರ್ಥಿಕ ಸ್ಥಿತಿ ಅಂದರೆ ಫೈನಾನ್ಸ್ ಪೊಸಿಷನ್ ಹೇಗಿರ್ತದೆ ಅಂದರೆ, ಈ ತಿಂಗಳಲ್ಲಿ ಕುಂಭರಾಶಿಯವರಿಗೆ ಆರ್ಥಿಕ ವಿಚಾರವಾಗಿ ನೋಡಿದ್ರೆ ಬೆಸ್ಟ್ ಮಾಸವೆಂದೇ ಹೇಳಬಹುದು. ಧನಾಧಿಪತಿಯಾದಂತಹ ಗುರುವು ಉಚ್ಚ ಸ್ಥಾನದಲ್ಲಿರ್ತಾರೆ, ಕರ್ಕಾಟಕದಲ್ಲಿದ್ದಾರೆ. ಸೊ ಡೆಫಿನೆಟ್ ಆಗಿ ನಿಮಗೆ ಪಾಸಿಟಿವ್ ಫಲಗಳಂತ ಹೇಳ್ಬಹುದು. ಧನಸ್ಥಾನದಲ್ಲಿ ರಾಶ್ಯಾಧಿಪತಿ ವಕ್ರೀಕರಣವನ್ನು ಬಿಡಲಿದ್ದಾರೆ. ಸೊ ನವೆಂಬರ್ ಎರಡನೇ ವಾರದ ನಂತರ ಯಾವುದಾದರೂ ಈ ಹಿಂದೆ ನಿಂತು ಹೋಗಿರ್ತಕ್ಕಂತಹ ಹಳೆಯ ಹಣವಿದ್ದಲ್ಲಿ ಅವುಗಳು ಸಹ ನಿಮಗೆ ಮರಳಿ ಬರ್ತಕ್ಕಂತಹ ಅವಕಾಶಗಳಿದೆ. ಯಾವುದಾದ್ರೂ ನೋಡಿ ತುಂಬ ಹಳೆಯ ಅಥವಾ ನಿಮ್ಮ ಯಾರ ಕೈಯಲ್ಲಾದರೂ ಸ್ಟ್ರಕ್ ಆಗಿರ್ತಕ್ಕಂತಹ ಹಣ ಇರ್ತದಲ್ಲ, ಅಂತಹ ಹಣ ಮರಳಿ ನಿಮಗೆ ಲಭಿಸ್ತಕ್ಕಂತಹ ಸಾಧ್ಯತೆಗಳು ಬಲವಾಗಿರುತ್ತವೆ. ಹಾಗೆ ಮುಖ್ಯವಾಗಿ ಈ ನವೆಂಬರ್ ಮಾಸ ಕುಂಭರಾಶಿಯವರು ವಹಿಸಬೇಕಾಗಿರ್ತಕ್ಕಂತಹ ಎಚ್ಚರಿಕೆ ಅಂದರೆ ಅದು ನಂಬಿಕೆ ದ್ರೋಹ. ನೀವು ಅತಿಯಾಗಿ ನಂಬಿದಂತಹ ವ್ಯಕ್ತಿಗಳಿಂದ ನೀವು ಮೋಸ ಹೋಗತಕ್ಕಂತಹ ಸಾಧ್ಯತೆಗಳಿರುತ್ತವೆ. ಯಾರನ್ನಾದರೆ ತಾವು ನಿಮ್ಮ ಆತ್ಮೀಯರೆಂದು ಭಾವಿಸಿರುತ್ತೀರೋ ಅಂತಹ ವ್ಯಕ್ತಿಗಳೇ ನಿಮಗೆ ನಂಬಿಕೆ ದ್ರೋಹ ಅಥವಾ ನಿಮ್ಮನ್ನು ಮೋಸ ಮಾಡ್ತಕ್ಕಂತಹ ಸಾಧ್ಯತೆಗಳಿವೆ. ಹಾಗಾಗಿ ಈ ತಿಂಗಳು ಧನ ಸಹಾಯ ಮಾಡುವ ಸಂದರ್ಭಗಳಲ್ಲಿ ಎಚ್ಚರಿಕೆಯಿಂದ ಇರಬೇಕು. ಅಂದರೆ ಯಾರಿಗಾದರೂ ಹಣ ಕೊಡುವಂತಹ ಸಮಯದಲ್ಲಿ ಬಹಳ ಎಚ್ಚರಿಕೆಯನ್ನು ವಹಿಸಿ, ಹಾಗೆ ಯಾರನ್ನೂ ಸಹ ಕುರುಡಾಗಿ ನಂಬಿಕೆಗೆ ಅಂದರೆ ಬೇಗನೆ ಯಾರ ಮೇಲೇನೂ ಯಾರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಬೇಡಿ ಅಂತ ಹೇಳ್ಬೋದು. ಇದು ಬಹಳ ಮುಖ್ಯವಾದಂತಹ ವಿಚಾರ. ಹಾಗೆ ಈ ನವೆಂಬರ್ ತಿಂಗಳು ಕುಂಭರಾಶಿಯವರಿಗೆ ಅದೃಷ್ಟ ಸಂಖ್ಯೆ ಒಂಬತ್ತು, ಅದೃಷ್ಟದ ವರ್ಣ ನೀಲಿ ಮತ್ತು ಕೆಂಪು, ಅದೃಷ್ಟದ ವಾರ ಸೋಮವಾರ ಮತ್ತು ಶನಿವಾರ. ಇದಿಷ್ಟು ಕುಂಭರಾಶಿಯವರ ನವೆಂಬರ್ ತಿಂಗಳ ಫಲಗಳು. ವೀಕ್ಷಕರೇ, ಕುಂಭರಾಶಿಯವರ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.